ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬೂಲ್ಡೋಜರ್ ಎಷ್ಟು ಮೈಲೇಜ್ ಕೊಡುತ್ತೆ, ಗಂಟೆಗೆ ಎಷ್ಟು ಇಂಧನ ಬೇಕು? ಇಲ್ಲಿದೆ ಆಸಕ್ತಿದಾಯಕ ಮಾಹಿತಿ. ಜೆಸಿಬಿ ಎಂದು ಕರೆಯಲ್ಪಡುವ ಬುಲ್ಡೋಜರ್ ಅನ್ನು ನೋಡುವುದು ಎಂದರೆ ಮಕ್ಕಳಿಗೆ ಬಲು ಇಷ್ಟ. ಆದರೆ ಇದು ಎಷ್ಟು ಡೀಸೆಲ್ ಕುಡಿಯುತ್ತೆ, ಅದರ ಮೈಲೇಜ್ ಎಷ್ಟು, ಬೆಲೆ ಎಷ್ಟು ಎಂಬುದು ನಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿದಿಲ್ಲ. ಈ ಕುರಿತು ಈ ಮಾಹಿತಿ ಇಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಬುಲ್ಡೋಜರ್ಗಳ ಕ್ರೇಜ್ ಸಾಕಷ್ಟು ಹೆಚ್ಚಾಗಿದೆ. ಹಳದಿ ಬಣ್ಣದ ಈ ವಾಹನವನ್ನು ಅಕ್ರಮ ಕಟ್ಟಡಗಳನ್ನು ಕೆಡವಲು ಬಳಸಲಾಗುತ್ತದೆ ಮತ್ತು ಭೂಮಿಯನ್ನು ಅಗೆಯಲು, ಸಮತಟ್ಟಾಗಿಸಲು ಸಹ ಬಳಸಲಾಗುತ್ತದೆ. ಜೆಸಿಬಿ ಎಂದು ಕರೆಯಲ್ಪಡುವ ಬುಲ್ಡೋಜರ್ ಅನ್ನು ನೋಡುವುದು ಎಂದರೆ ಮಕ್ಕಳಿಗೆ ಬಲು ಇಷ್ಟ. ಆದರೆ ಇದು ಎಷ್ಟು ಡೀಸೆಲ್ ಕುಡಿಯುತ್ತೆ, ಅದರ ಮೈಲೇಜ್ ಎಷ್ಟು, ಬೆಲೆ ಎಷ್ಟು ಎಂಬುದು ಹೆಚ್ಚಿನವರಿಗೆ ತಿಳಿದಿಲ್ಲ. ಈ ಕುರಿತು ಮಾಹಿತಿ ತಿಳಿಸಿಕೊಡುತ್ತೇನೆ. ನಮ್ಮ ವಿಡಿಯೋನ ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಬುಲ್ಡೋಜರ್ನ ಮೈಲೇಜ್ ಅದರ ಗಾತ್ರ, ಎಂಜಿನ್ ಸಾಮರ್ಥ್ಯ, ಕೆಲಸದ ಪ್ರಕಾರ ಮತ್ತು ಬಳಕೆ ಸೇರಿದಂತೆ ಅನೇಕ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಹೀಗಾಗಿ ಇದರ ನಿಖರ ಮೈಲೇಜ್ ಎಷ್ಟೆಂದು ಹೇಳಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಬುಲ್ಡೋಜರ್ಗಳು ದೊಡ್ಡ ಗಾತ್ರದಿಂದ ಕೂಡಿರುವ ಕಾರಣ ಬಹಳಷ್ಟು ಇಂಧನವನ್ನು ಬಳಸುತ್ತವೆ. ಸರಾಸರಿ ದೊಡ್ಡ ಬುಲ್ಡೋಜರ್ಗಳ ಇಂಧನ ಬಳಕೆಗೆ ಗಂಟೆಗೆ ಸುಮಾರು 10 ರಿಂದ 20 ಲೀಟರ್ಗಳಷ್ಟು. ಆದಾಗ್ಯೂ, ಬುಲ್ಡೋಜರ್ ಪ್ರಕಾರ ಮತ್ತು ಕೆಲಸದ ಸ್ವರೂಪವನ್ನು ಅವಲಂಬಿಸಿ ಈ ಅಂಕಿ ಬದಲಾಗಬಹುದು. ಉದಾಹರಣೆಯಾಗಿ, ಬುಲ್ಡೋಜರ್ಗಳು ಪ್ರತಿ ಗಂಟೆಗೆ ಸರಾಸರಿ 15 ಲೀಟರ್ ಡೀಸೆಲ್ ಅನ್ನು ಬಳಸುತ್ತದೆ ಎಂದು ನಾವು ಭಾವಿಸಿದರೆ, ಅದು ಪ್ರತಿ ನಿಮಿಷಕ್ಕೆ ಸರಿಸುಮಾರು 0.25 ಲೀಟರ್ ಡೀಸೆಲ್ ಅನ್ನು ಬಳಸುತ್ತದೆ. ಜೆಸಿಬಿಯ ಮೈಲೇಜ್ ಅದರ ಆಪರೇಟರನ್ನು ಅವಲಂಬಿಸಿರುತ್ತದೆ. ಅನುಭವಿ ಆಪರೇಟರ್ನಿಂದ ಚಾಲನೆ ಮಾಡಲಾಗುತ್ತಿದ್ದರೆ ನಿಮ್ಮ ಮೈಲೇಜ್ ಹೆಚ್ಚಾಗುತ್ತದೆ, ಏಕೆಂದರೆ ನುರಿತ ಆಪರೇಟರ್ ಯಾವುದೇ ಕೆಲಸವನ್ನು ಸಾಧ್ಯವಾದಷ್ಟು ಬೇಗ ಮುಗಿಸುತ್ತಾರೆ. ಜೆಸಿಬಿಯ ನಿರ್ವಹಣೆ ತುಂಬಾ ಕಷ್ಟ, ಏಕೆಂದರೆ ಕಾರುಗಳು ಮತ್ತು ಬೈಕುಗಳಂತೆ ನೀವು ರಸ್ತೆ ಬದಿಯಲ್ಲಿ ಜೆಸಿಬಿಯನ್ನು ದುರಸ್ತಿ ಮಾಡಲು ಸಾಧ್ಯವಿಲ್ಲ. ಜೆಸಿಬಿ ಹಾಳಾದರೆ ಸರಿ ಮಾಡಲು ನೀವು ಅದನ್ನು ಕಂಪನಿ ಸೇವಾ ಕೇಂದ್ರಕ್ಕೆ ಕಳುಹಿಸಬೇಕಾಗುತ್ತದೆ. ಅಲ್ಲಿ ನುರಿತ ಯಂತ್ರಶಾಸ್ತ್ರ ತಜ್ಞರು ಅದರ ನಿರ್ವಹಣೆ ಮತ್ತು ದುರಸ್ತಿ ಮಾಡುತ್ತಾರೆ.
ಬುಲ್ಡೋಜರ್ ಬೆಲೆ ಎಷ್ಟು? ಬುಲ್ಡೋಜರ್ ಬೆಲೆ ಅದರ ಫೀಚರ್ಸ್ ಮೇಲೆ ಅವಲಂಬಿತವಾಗಿದೆ. ಉದಾಹರಣೆ ಬ್ರ್ಯಾಂಡ್ ಕ್ಯಾಟರ್ಪಿಲ್ಲರ್, ಜೆಸಿಬಿ, ಕೊಮಾಟ್ಸು ಇತ್ಯಾದಿ ವಿವಿಧ ಬ್ರ್ಯಾಂಡ್ಗಳ ಬುಲ್ಡೋಜರ್ಗಳು ವಿಭಿನ್ನ ಬೆಲೆಗಳನ್ನು ಹೊಂದಿವೆ. ಮಾದರಿಗಳು: ಪ್ರತಿಯೊಂದು ಬ್ರ್ಯಾಂಡ್ ಹಲವಾರು ಮಾದರಿಗಳನ್ನು ಹೊಂದಿದೆ, ಅವುಗಳು ವಿಭಿನ್ನ ಸಾಮರ್ಥ್ಯಗಳು ಮತ್ತು ವೈಶಿಷ್ಟ್ಯತೆಗಳನ್ನು ಹೊಂದಿವೆ. ಎಂಜಿನ್ ಗಾತ್ರ ಮತ್ತು ಶಕ್ತಿ: ದೊಡ್ಡ ಮತ್ತು ಹೆಚ್ಚು ಶಕ್ತಿಶಾಲಿ ಎಂಜಿನ್ ಹೊಂದಿರುವ ಬುಲ್ಡೋಜರ್ಗಳು ಹೆಚ್ಚು ದುಬಾರಿಯಾಗಿದೆ. ಲಗತ್ತುಗಳು: ಬುಲ್ಡೋಜರ್ಗಳೊಂದಿಗೆ ಬರುವ ಲಗತ್ತುಗಳಾದ ರಿಪೇರಿಗಳು, ಬೋಲ್ಟ್ಗಳು ಇತ್ಯಾದಿಗಳು ಸಹ ಬೆಲೆಯ ಮೇಲೆ ಪರಿಣಾಮ ಬೀರುತ್ತವೆ. ಉತ್ಪಾದನೆಯ ವರ್ಷ: ಹೊಸ ಮಾದರಿಗಳು ಹಳೆಯ ಮಾದರಿಗಳಿಗಿಂತ ಹೆಚ್ಚು ವೆಚ್ಚವಾಗುತ್ತವೆ. ವಿಶೇಷ ವೈಶಿಷ್ಟ್ಯಗಳು: ಕೆಲವು ಬುಲ್ಡೋಜರ್ಗಳು ಎಸಿ ಕ್ಯಾಬಿನ್, ಹೀಟರ್ ಇತ್ಯಾದಿಗಳಂತಹ ವಿಶೇಷ ವೈಶಿಷ್ಟ್ಯಗಳನ್ನು ಹೊಂದಿದ್ದು, ಇದು ಬೆಲೆಯನ್ನು ಹೆಚ್ಚಿಸಬಹುದು. ಭಾರತದಲ್ಲಿ ಬುಲ್ಡೋಜರ್ ಬೆಲೆ ಸುಮಾರು 35 ಲಕ್ಷದಿಂದ ಪ್ರಾರಂಭವಾಗುತ್ತದೆ.